ಪುತ್ತೂರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆರಂಭ ಆಗಬೇಕು ಅನ್ನೋಂಥದ್ದು ಹಲವು ವರ್ಷಗಳಿಂದ ಒಂದು ಹಕ್ಕೊತ್ತಾಯದ ರೀತಿಯಲ್ಲಿ ನಡೀತಾ ಇತ್ತು. ಈ ಹಕ್ಕೊತ್ತಾಯ ಸುಮಾರು ನಮ್ಮ ಅಲ್ಲಿ ಪುತ್ತೂರಲ್ಲಿ ಶಾಸಕಿ ಶಕುಂತಲಾ ಶೆಟ್ಟಿಯವರು ಶಾಸಕರಾಗಿದ್ದ ಸಮಯದಿಂದ ತೊಡಗಿ, ಆ ಬಳಿಕ ಸಂಜೀವ ಮಠಂದೂರು ಅವರ ಶಾಸಕರಾದಿಂದ ತೊಡಗಿ, ಈಗ ಅಶೋಕ್ ರೈಗಳಿದ್ದಾರೆ, ಈಗ ಹೀಗೆ ಮುಂದುವರಿತಾ ಇದೆ. ಹಿಂದಿನ ಅವಧಿಗಳಲ್ಲಿ ಸುಮಾರು 30-40 ಎಕರೆ ಭೂಮಿ ಅದಕ್ಕಾಗಿ ರಿಸರ್ವ್ ಇಡುವಂಥ ಪ್ರಕ್ರಿಯೆ ಕೂಡ ನಡೆದಿದೆ. ಆದರೆ ಈ ಮೆಡಿಕಲ್ ಕಾಲೇಜು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಯಾವುದಾಗಲಿ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜು ತುಂಬ ಇದೆ, ನಮ್ಮ Sullia ದಲ್ಲಿ ಕೂಡ ಇದೆ, ಮಂಗಳೂರಲ್ಲಿ ಹಲವು ಮೆಡಿಕಲ್ ಕಾಲೇಜುಗಳಿವೆ. ಆದರೆ ಸರ್ಕಾರಿ ಮೆಡಿಕಲ್ ಕಾಲೇಜು ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಆಗಬೇಕು, ಅದು ಪುತ್ತೂರಲ್ಲಿ ಆಗಬೇಕು ಅಂತೇಳಿ ಹಲವು ವರ್ಷಗಳಿಂದ ಈ ಹಕ್ಕೊತ್ತಾಯ ಸಭೆಗಳು ನಡೆಯುವುದಕ್ಕೆ ಸಂಬಂಧಪಟ್ಟ ಒಂದು ಹೋರಾಟ ಸಮಿತಿ, ಆ ಹೋರಾಟ ಸಮಿತಿಗೆ ನಮ್ಮ Sullia ದವರಾದಂಥ ಅಣ್ಣ ವಿನಯಚಂದ್ರ ಅವರು ಕೂಡ ಅದರ ಗೌರವಾಧ್ಯಕ್ಷರಾಗಿದ್ದಾರೆ.
ಓಕೆ
ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಮಾಡುವಂಥವರು.
ಸರ್, PA Krishna Bhat ಅವರು ಲೈನಲ್ಲಿದ್ದಾರೆ ಸರ್.
ಕೃಷ್ಣ ಭಟ್ರಲ್ಲಿ ಅಶೋಕ್ ರೈಗಳಿದ್ದಾರೆ. ಹಲೋ
ಹಲೋ
ಅಶೋಕ್ ರೈಗಳು,
ಹೌದು,
ನಮಸ್ಕಾರ. ನಾನು ಸುದ್ದಿಯಿಂದ suddibidugade suddi Sullia ದ suddi ಚಾನೆಲ್ನಲ್ಲಿ ಸುದ್ದಿಯ ಸುತ್ತ ವಾರಕ್ಕೊಂದು ಸುತ್ತ ಕಾರ್ಯಕ್ರಮ ಮಾಡ್ತಿದ್ದೇವೆ.
ನಮಸ್ಕಾರ.
ಈ ಬಾರಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಪುತ್ತೂರಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡುವಂಥ ಉದ್ದೇಶ ಇದೆ ಅನ್ನುವಂಥ ಘೋಷಣೆ ಮಾಡಿದ್ದಾರೆ. ಅದರ ಹಿಂದೆ ಬಹಳ ಉತ್ಸಾಹದಿಂದ ಬಹಳ ಸಮರ್ಥವಾಗಿ ಈ ಸರ್ಕಾರಕ್ಕೆ ಅದನ್ನು ಮುಟ್ಟಿಸಿ ಮಾಡಲೇಬೇಕು ಅನ್ನೋ ರೀತಿಯ ಒತ್ತಡ ಹಾಕಿದವರು ನೀವು ಆಗಿರುವ ಕಾರಣ ಹೇಳಿ ಸರ್, ಈಗ ಈ ಮೆಡಿಕಲ್ ಕಾಲೇಜು ಘೋಷಣೆಯ ಹಿಂದಿನ ಪ್ರಯತ್ನ ಮತ್ತು ಮುಂದೆ ಮೆಡಿಕಲ್ ಕಾಲೇಜು ಯಾವಾಗ ಆರಂಭ ಆಗ್ತದೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ನೋಡಿ, ನಾನು ಶಾಸಕನಾಗುವ ಮೊದಲೇ ಯಾವತ್ತು ಚುನಾವಣಾ ಪ್ರಚಾರಕ್ಕೆ ಹೋಗಿದ್ವಿ, ಆಗ್ಲೇ ನಾನು ಮೆಡಿಕಲ್ ಕಾಲೇಜು ಆಗ್ಬೇಕು ಅನ್ನೋ ಕನಸನ್ನು ಕಂಡಿದ್ವಿ. ನಾವೆಲ್ಲಾ ಕಡೆ ಹೇಳ್ಕೊಂಡು ಬಂದಿದ್ವಿ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜನ್ನು ಮಾಡ್ತೀವಿ ಅನ್ನೋ ವಿಚಾರವನ್ನು ಜನರಿಗೆ ಹೇಳಿದ್ದೇವೆ.
ಹಾಂ
ಆ ಪ್ರಕಾರ ನಿರಂತರ ಅವತ್ತಿಂದ ಮೊನ್ನೆವರೆಗೆ ನಿರಂತರ ಪ್ರಯತ್ನವನ್ನು ಮಾಡಿಕೊಂಡು ಬಂದಿದ್ದೇವೆ.
ಹಾಂ
ಮೆಡಿಕಲ್ ಕಾಲೇಜ್ ಆಗಬೇಕು. ಅದಕ್ಕೆ ನಾನು ಶಾಸಕನಾದ ಒಂದು ವಾರದಲ್ಲಿ ಈ ಹಿಂದೆ ರಿಸರ್ವ್ ಮಾಡಿದ್ರು 40 ಎಕರೆ, ಅದು ಫೈಲು ಗವರ್ಮೆಂಟ್ಗೆ 5 ವರ್ಷದಲ್ಲಿ ಹೋಗಿರ್ಲಿಲ್ಲ.
ಹಾಂ
ಇಮಿಡಿಯೇಟ್ ಒಂದು ವಾರದಲ್ಲಿ ಆ ಫೈಲನ್ನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರಿಗೆ ಕಳಿಸಿ ಲ್ಯಾಂಡ್ ಅನ್ನೆಲ್ಲ ಅಪ್ರೂವ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ.
ಹಾಂ
ಬಜೆಟಿನ 6 ತಿಂಗಳ ಹಿಂದೆ ನಿರಂತರ ಪ್ರೀ ಬಜೆಟ್ ಮೀಟಿಂಗ್ಗೆ ಹೋಗಿ ಮುಖ್ಯಮಂತ್ರಿಯವರ ಹತ್ರ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಯವರ ಹತ್ರ, ಅದರ ಮಂತ್ರಿಯವರ ಹತ್ರ ಎಲ್ಲ ಚರ್ಚೆ ಮಾಡಿ ಅದನ್ನು ಬಜೆಟಿನಲ್ಲಿ ಪುತ್ತೂರಿಗೆ ಇರುವಂತಹ ಎಕ್ಸಿಸ್ಟಿಂಗ್ ಹಾಸ್ಪಿಟಲ್ ಅನ್ನು ಮೇಲ್ದರ್ಜೆಗೇರಿಸಿ ಮೆಡಿಕಲ್ ಕಾಲೇಜ್ ಮಾಡುವುದಾಗಿ ಅಂತ ನಿರ್ಧರಿಸಲಾಗಿದೆ ಅಂತ ನಾವು ಅನೌನ್ಸ್ ಅನ್ನು ಮಾಡಿದ್ದೇವೆ.
ಹಾಂ ಹ್ಞೂ ಹೌದು ಹೌದು.
ಯಾವುದೇ ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರೆ ಅದಕ್ಕೆ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ್ದು ಅದರಲ್ಲಿ ರೆಗ್ಯುಲೇಷನ್ಸ್ ಇರ್ತದೆ.
ಹಾಂ
ಶುರುವಿಗೆ 500 ಬೆಡ್ ಹಾಸ್ಪಿಟಲ್ ಬೇಕು, ಆನಂತರ ಮೆಡಿಕಲ್ ಕಾಲೇಜ್ ಆಗಬೇಕು, ಆನಂತರ ಮೆಡಿಕಲ್ ಅದಕ್ಕೆ ಅದು ಸ್ಟೂಡೆಂಟ್ಗೆ ಬೇಕಾಗುವಂತ ಹಾಸ್ಟೆಲ್ಗಳು ಬೇಕು.
ಹ್ಞೂ ಹಾಂ
ಮೇನ್ ಕ್ರೈಟೀರಿಯಾ ಅಂತ ಹೇಳಿದ್ರೆ 500 ಬೆಡ್ಡಿನ ಆಸ್ಪತ್ರೆ ಬೇಕಾಗ್ತದೆ ಅದಕ್ಕೆ.
ಹಾಂ ಹಾಂ
ಎಲ್ಲ ಡಿಪಾರ್ಟ್ಮೆಂಟ್ಗಳು ಸೇರಿ ಅದರಲ್ಲಿ ನಿಮ್ಮ ಪೀಡಿಯಾಟ್ರಿಕ್ ಇರ್ಬೋದು, ಬಾಕಿದೆಲ್ಲ ಆರ್ಥೋ ಇರ್ಬೋದು, ಆ ಥರ ಡಿಫರೆಂಟ್ ಎಲ್ಲ ಇದು ಫುಲ್ ಫ್ಲೆಡ್ಜ್ ಹಾಸ್ಪಿಟಲ್ ಬೇಕು.
ಹಾಂ
ಅದನ್ನು ಮಾಡುವಂಥ ಕೆಲಸ ಮೊದಲಿನ ಹಂತದಲ್ಲಿ ಈಗ ಮಾಡ್ತೇವೆ.
ಹ್ಞೂ
ಆ ನಂತರ ಮೆಡಿಕಲ್ ಕೌನ್ಸಿಲ್ ಇಂಡಿಯಾಕ್ಕೆ ಅಪ್ಲೈ ಮಾಡಿದರೆ ಮೆಡಿಕಲ್ ಕೌನ್ಸಿಲ್ ಇಂಡಿಯಾ ಅದರಲ್ಲಿ ನಮಗೆ ಆದೇಶ ಕೊಡ್ತಾರೆ. ಆ ಮುಖಾಂತರ ಮೆಡಿಕಲ್ ಕಾಲೇಜಿನ ಆರಂಭವಂಥದ್ದು ಆಗ್ತದೆ.
ಹಾಂ
ಈ ವರ್ಷದಲ್ಲಿ ಈಗ ಇಮಿಡಿಯೇಟ್ ನಾವು ಏನು 250-400 ಬೆಡ್ಡಿನ ಆಸ್ಪತ್ರೆಯನ್ನು ಮಾಡಬೇಕು, ಅದನ್ನು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವಂತ ಕೆಲಸವನ್ನು ಮಾಡ್ತೇವೆ.
ಹ್ಞೂ
ಮುಂದಿನ ದಿವಸದಲ್ಲಿ ಮೆಡಿಕಲ್ ಕಾಲೇಜ್ ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಈಗ ಆ ರೀತಿ ಹಾಕಿದರೆ ಹಾಗಾದರೆ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆ ಈಗ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆ ಹಾಗೆ ಇನ್ನು ಬೀಳೀತದೆ.
ಹಾ, ಅದು ಗೈನಿಕ್ ಆಸ್ಪತ್ರೆ ಆಗಿ ಅಂದ್ರೆ ಹೆರಿಗೆ ಆಸ್ಪತ್ರೆ ಈಗ ಮಂಗಳೂರಲ್ಲಿ ಯಾವ ರೀತಿ ಇದೆ ಆ ರೀತಿ ಹೆರಿಗೆ ಮಾಡುವವರಿಗೆ ಗೈನಕಾಲಜಿ ಆಸ್ಪತ್ರೆ ಆಗಿ ಅದನ್ನು ಮುಂದುವರಿಸುವಂತ ಕೆಲಸ.
ಹಾಂ, ಅದು ಮಂಗಳೂರಲ್ಲಿ ಲೇಡಿ ಗೋಷನ್ ಇರುವ ಹಾಗೆಯಾ?
ಯಾವುದು
ಮಂಗಳೂರಲ್ಲಿ ಲೇಡಿ ಗೋಷನ್ ಆಸ್ಪತ್ರೆ ಆ ರೀತಿ ಇದೆ.
ಆ ಲೇಡಿ ಕ್ವಶನ್ ತರನೇ ಇದು ಮುಂದುವರಿತದೆ.
ಹಾಂ
ಇನ್ನು ದೊಡ್ಡ ಮಟ್ಟದ 400 ಬೆಡ್ಡಿನ ಆಸ್ಪತ್ರೆ ನಾವು CDFನಲ್ಲಿ ಏನು 40 ಎಕರೆ ಜಾಗ ರಿಸರ್ವ್ ಮಾಡ್ತೀವಿ, ಅಲ್ಲಿ ಮಾಡಬೇಕನ್ನುವ ಪ್ಲಾನ್ಗಳನ್ನೆಲ್ಲ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಎಕ್ಸ್ಪರ್ಟ್ ಸಮಿತಿ ಇದೆ, ಅವರೆಲ್ಲ ಬಂದು ಡಿಸ್ಕಷನ್ ಮಾಡಿ ಯಾವ ರೀತಿ ಮಾಡ್ಬೋದು, ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಆನಂತರ ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಹ್ಞೂ ಹಾಂ, ಈಗ ಹಾಗಾದರೆ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಇಷ್ಟೆಲ್ಲ ಅದಕ್ಕೆ ಪೂರ್ವಭಾವಿಗಳಾಗಬೇಕು. ಅದು ಹಾಗೆ ಆದ ನಂತರ ಮೆಡಿಕಲ್ ಕಾಲೇಜ್ ಮಂಜೂರಾಗ್ತದೆ.
ಎಲ್ಲ ಪೂರ್ವಭಾವಿಗಳು ಆಗಬೇಕು. ಅಂದ್ರೆ ಮೇನ್ ಇದಕ್ಕೆ ಇರುವಂತದ್ದು ಮೆಡಿಕಲ್ ಹಾಸ್ಪಿಟಲ್ 500 ಬೆಡ್ ಮಾಡುವಂಥದ್ದು, ಅದಕ್ಕೆ ಬೇಕಾದಂತ ಎಲ್ಲ ಫ್ಯಾಕಲ್ಟಿಗಳನ್ನು ಮಾಡುವಂಥದ್ದು.
ಹ್ಞೂ ಹ್ಞೂ
ಆನಂತರ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಏನು ಸಂಗತಿಗಳಿಲ್ಲ, ಬಿಲ್ಡಿಂಗ್ ಮಾಡಿದ್ರೆ ಆಯ್ತು, ಅದರಲ್ಲಿ ಇನ್ಕಮ್ ಜನರೇಟ್ ಆಗ್ತದೆ ಸರ್ಕಾರಕ್ಕೆ.
ಹ್ಞೂ
ಮೆಡಿಕಲ್ ಕೌನ್ಸಿಲ್ ಇಂಡಿಯಾ ಪರ್ಮಿಷನ್ ಕೊಟ್ಟ ಕೂಡಲೇ ಮೆಡಿಕಲ್ ಕಾಲೇಜನ್ನು ಆರಂಭ ಮಾಡ್ಬೋದು.
ಈಗ ಅಶೋಕ್ರಗಳೇ, ಇನ್ನೊಂದು ವಿಚಾರ.
ಹಾ,
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿರುವಂಥ SP ಕಚೇರಿಯನ್ನು ಪುತ್ತೂರಲ್ಲಿ ಮಾಡಬೇಕು ಅನ್ನುವಂಥ ಪ್ರಯತ್ನಗಳನ್ನು ಕೂಡ ನೀವು ಮಾಡ್ತಾ ಇದ್ದೀರಿ.
ಹೌದು
ಈಗ ಜಿಲ್ಲಾ ಕೇಂದ್ರವಾಗಿ ಪುತ್ತೂರನ್ನು ಮಾಡಬೇಕು ಅನ್ನುವಂಥ ಪ್ರಯತ್ನ ಕೂಡ ಹಲವು ವರ್ಷಗಳಿಂದ ಬೇಡಿಕೆ ರೂಪದಲ್ಲಿದೆ.
ಹೌದು.
ಈಗ ಮೆಡಿಕಲ್ ಕಾಲೇಜು ಸ್ಥಾಪನೆ, ಈ ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆಗೆ ಇರುವಂಥದ್ದು, ಇದೆಲ್ಲ ನಮ್ಮ ಜಿಲ್ಲಾ ಕೇಂದ್ರ ಇನ್ನು ಮುಂದಕ್ಕೆ ಆಗುವುದರ ಒಂದು ಸೂಚನೆ ಅಂತ ನಾವು ಭಾವಿಸ್ತೇವೆ.
ನೋಡಿ, ನಾವು ಒಂದೊಂದನ್ನೇ ತರಬೇಕು. Medical college is very important. ಇಲ್ಲಿ ಏನಾದರೂ ಅರ್ಜೆಂಟ್ ಜೀವ ಹೋಗುದಿದ್ರೆ ಈ ಭಾಗದವರಿಗೆ ಮಂಗಳೂರಿಗೆ ಹೋಗ್ಬೇಕು, ಬರುವಾಗ ಡೆಡ್ ಬಾಡಿಯೇ ತರುವಂತದ್ದು.
ಹೌದು.
ನಮಗೆ ಬೆಳ್ತಂಗಡಿ, ವಿಟ್ಲ, ಪುತ್ತೂರು, Sullia ಈ ಭಾಗದವರಿಗೆಲ್ಲ ಮೆಡಿಕಲ್ ಕಾಲೇಜು, ಮೆಡಿಕಲ್ ಹಾಸ್ಪಿಟಲ್ ಬೇಕಾಗುವಂಥದ್ದು.
ಹ್ಞೂ ಹ್ಞೂ
ಆನಂತರ DR ಗೆ ಇದು SP ಆಫೀಸನ್ನು ಶಿಫ್ಟ್ ಮಾಡಲಿಕ್ಕೆ ಅವರು DR shift ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಕೂಡ ಈಗ 16 ಎಕರೆ ಜಾಗವನ್ನು ನಾವು ರಿಸರ್ವ್ ಮಾಡ್ತಾ ಇದ್ದೀವಿ.
ಹಾಂ
ನಾವು ಅದಕ್ಕೆ ಬೇಕಾಗುವಂತ ಕ್ರೈಟೀರಿಯಾವನ್ನು ಫುಲ್ಫಿಲ್ ಮಾಡಿದ್ರೆ ನಮಗೆ ಕೇಳುವಂತ ಹಕ್ಕು ಬರ್ತದೆ.
ಹಾಂ ಹೌದು ಹೌದು ಹೌದು.
ನೋಡಿ, ಈಗ ಮೆಡಿಕಲ್ ಕಾಲೇಜನ್ನು ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಬೇಕು ಅಂತ ಇತ್ತು, ಜಿಲ್ಲಾ ಕೇಂದ್ರದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನು ನಾವು ಅವರಿಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಯಾಕಂದ್ರೆ as per the new medical council guidelines 18 ಕಿಲೋಮೀಟರ್ ಒಂದು ಮೆಡಿಕಲ್ ಕಾಲೇಜ್ ಇದ್ರೆ ಇನ್ನೊಂದು ಮೆಡಿಕಲ್ ಕಾಲೇಜ್ ಈಗ ಮಾಡುವಂಗಿಲ್ಲ.
ಹ್ಞೂ ಹಾಂ ಹಾಂ
ಸೊ ಅದಕ್ಕಾಗಿ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡುವಾಗ ನಮಗೆ ತಾಲೂಕು ಮಟ್ಟಕ್ಕೆ ಇವತ್ತು ಮೆಡಿಕಲ್ ಕಾಲೇಜ್ ಸಿಗುವಂತ ಕೆಲಸ ಆಯಿತು.
ಹೌದು ಹೌದು.
ಈ SP ಆಫೀಸನ್ನು ಶಿಫ್ಟ್ ಮಾಡಲಿಕ್ಕೆ ಆಕ್ಚುಲಿ ಎಲ್ಲ ಈ ಅಧಿಕಾರಿಗಳಿಗೆ, IPS ಅಧಿಕಾರಿಗಳಿಗೆ ಯಾರಿಗೂ ಮನಸ್ಸಿಲ್ಲ.
ಅದು ಜಿಲ್ಲಾ ಕೇಂದ್ರ ಇದ್ದರೆ ಅವರಿಗೆ ಅನುಕೂಲ.
ಅವರಿಗೆ ಸಿಟಿಯಲ್ಲೇ ಕೂತ್ಕೊಳ್ಬೇಕು.
ಹ್ಞೂ
ಅದಕ್ಕೆ ಅವರು ಕೊಡುವಂತ ರೀಸನ್ ಏನಂತ ಹೇಳಿದ್ರೆ, ಬೆಳಗಾಮಲ್ಲಿ ಅಲ್ಲೇ ಇದೆ, ಧಾರವಾಡದಲ್ಲಿ ಅಲ್ಲೇ ಇದೆ, ಈ ತರ ರೀಸನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಈಗ 15 ಎಕರೆ ಜಾಗವನ್ನು ಪುತ್ತೂರಲ್ಲಿ DRಗಾಗಿ ಮಂಜೂರು ಮಾಡ್ತಾ ಇದ್ದೇವೆ.
ಹಾಂ.
ಆ ನಂತರ ನಾವು ಅವ್ರ ಹತ್ರ ಹೇಳ್ತೀವಿ, ನೀವು DR shift ಮಾಡಿ, SP ಅವರು ಅಲ್ಲಿ ಕೂತ್ಕೊಳ್ಳಿ, ಆನಂತರ ನಿಧಾನ ಅದನ್ನು ಕೇಳ್ತೇವೆ ಶಿಫ್ಟ್ ಮಾಡ್ಲಿಕ್ಕೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಆದ ನಂತರ ಉದ್ಯಮಗಳಿಗೆ KMFಗೆ 15 ಎಕರೆ ಜಾಗವನ್ನು ಕೊಟ್ಟಿದೆ, ಉದ್ಯಮಗಳು ಬರುವುದನ್ನು ನೋಡ್ತೀವಿ.
ಹಾಂ
ಪಶುವೈದ್ಯಕೀಯ ಕಾಲೇಜಿಗೆ 24 ಕೋಟಿ ಇಟ್ಟಿದ್ರೆ ಅಲ್ಲಿ ಪಶುವೈದ್ಯಕೀಯ ಕಾಲೇಜು ಈ ವರ್ಷದಿಂದ ಅಕಾಡೆಮಿಕ್ ಇಯರ್ ಆರಂಭ ಆಗ್ತದೆ.
ಹಾಂ, ಅದು ಆರಂಭ ಆಗ್ತದೆ ಈಗ.
ಅದು ಆರಂಭ ಆಗ್ತದೆ 24 ಕೋಟಿ ನಾಡು ಇನ್ನು ಈ ಮಂತ್, ಈ ವರ್ಷದ ಎಂಡಲ್ಲಿ ಅಲ್ಲಿ ಆರಂಭ ಆಗ್ತದೆ.
ಹಾಂ
ಅಲ್ಲಿಗೊಂದು 3,000 ಮಕ್ಕಳು ಬರ್ತಾರೆ. ಮೆಡಿಕಲ್ ಕಾಲೇಜ್ ಆದ್ರೆ ಒಂದು 3,000-3,500 ಮಕ್ಕಳು ಬರ್ತಾರೆ, ಒಂದು 5,000 ಎಂಪ್ಲಾಯಿ ಕ್ರಿಯೇಟ್ ಆಗ್ತದೆ.
ಹಾಂ ಹಾಂ.
ಈ ರೀತಿ ಆದಾಗ ನಾವು ಜಿಲ್ಲಾ ಕೇಂದ್ರವನ್ನಾಗಿ ಮಾರ್ಪಾಡು ಮಾಡಲಿಕ್ಕೆ ನಮಗೆ ಅವಕಾಶಗಳು ಸಿಗ್ತದೆ, ಅಧಿಕಾರ ಆಗ್ತದೆ, ನಾವು ಕೇಳುವಂತ ವ್ಯವಸ್ಥೆಗಳು ಆಗ್ತದೆ.
ಹೌದು ಹೌದು, ಖಂಡಿತ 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 ಖಂಡಿತ. ನಿಮ್ಮ ಏನು ನಿಮ್ಮ ಪ್ರಯತ್ನ ಮಾಡ್ತೀವಿ. ಈಗ ನೀವು ಸದನದಲ್ಲಿದ್ದೀರಾ ಸರ್?
ಸದನದಿಂದ ನಿಮ್ಮ ಕರೆ ಬರ್ತದೆ ಅಂತ ನೀವು ಆಗ ಹೇಳಿದ್ರಿ, ಅದಕ್ಕೆ ಹೊರಗೆ ಬಂದಿದ್ದೆ. ನಮ್ಮ PA ಕರೆದ್ರು. ಸುದ್ದಿ ಅಂದ್ರೆ ನಾನು ನಮ್ಮನ್ನೆಲ್ಲ ಬೆಳೆಸಿದ ಸುದ್ದಿ ಅಲ್ವಾ, ನೀವೆಲ್ಲ ನಾವು ಮಾಡಿದ ಸುದ್ದಿಗಳನ್ನು ಇಡೀ ಬಿತ್ತರಿಸಿದ್ರಿಂದ ಜನಗಳಿಗೆ ಗೊತ್ತಾಗ್ತದೆ, ಪುತ್ತೂರಿನ ಅಭಿವೃದ್ಧಿ ಬಗ್ಗೆ ಗೊತ್ತಾಗ್ತದೆ.
ಹೌದೌದು ಹೌದೌದು, ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನಿಮ್ಮ ಸಮಯವನ್ನು ಕಾದಿಗೆ ಜಸ್ಟ್ ಹೊರಗೆ ಬಂದೆ.
ಹೌದು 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 ಹೌದು. ನಿಮ್ಮ ಅಭಿವೃದ್ಧಿ ಕಾರ್ಯಕ್ಕೆ ಕೂಡ ನಮ್ಮ ಪೂರ್ಣ ಸಹಕಾರ ಇದೆ.
ಸುದ್ದಿ ಮೇಲೆ ನಮಗೆ ಅಷ್ಟು ಪ್ರೀತಿ ಇದೆ.
ನೀವೇನು ಇಡೀ ಪುತ್ತೂರನ್ನು, ನಮ್ಮ ಈ ಪುತ್ತೂರು ಹೇಗೆ ಅಶೋಕಣ್ಣ?
ಅಭಿವೃದ್ಧಿಗೆ ಸಹಕಾರ ಕೊಡಿ, ತಪ್ಪಿದಲ್ಲಿ ನೋಡಿ ನಾನು ನಮ್ಮ ಹತ್ರ ವಿನಂತಿ, ನೀವು ಹಿರಿಯರಿದ್ದೀರಿ, ಬಾರಿ ವರ್ಷದಿಂದ ಹಿಂದಿನ ಸುಮಾರು 25 ವರ್ಷದಿಂದ ನಿಮ್ಮನ್ನು ನೋಡಿದ್ದೀನಿ.
ಹೌದು,
ನಾವು ಅಭಿವೃದ್ಧಿ ಕೆಲಸ ಮಾಡಿದ್ರೆ ಸಹಕಾರ ಮಾಡಿ, ನಾವು ತಪ್ಪಿದಲ್ಲಿ ನಮ್ಮನ್ನು ತಿದ್ದುವಂತ ಕೆಲಸವನ್ನು ನೀವು ಮಾಡಿ, ನಾವು ತಿದ್ದುಕೊಳ್ತೀವಿ ನಮ್ಮನ್ನು.
ಖಂಡಿತ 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 ಖಂಡಿತ. ಓಕೆ, ಧನ್ಯವಾದಗಳು.
ಒಟ್ಟು ನಮಗೆ ಪುತ್ತೂರಿನ ಅಭಿವೃದ್ಧಿ ಆಗ್ಬೇಕು.
ಖಂಡಿತ ಖಂಡಿತ. ಈಗ ನೀವು ಸದನದಿಂದ ಹೊರಗೆ ಬಂದು ನಮ್ಮೊಟ್ಟಿಗೆ ಮಾತಾಡ್ತಾ ವೀಕ್ಷಕರಿಗೆ, ನಮ್ಮ ಜನರಿಗೆ ಪೂರ್ತಿ ಮಾಹಿತಿ ಕೊಡ್ತಾ ಇದ್ದೀರಿ. ನಿಮಗೆ ಧನ್ಯವಾದಗಳು ಅಶೋಕಣ್ಣ. ನಮಸ್ಕಾರ.
Thank you, thank you. ನಿಮಗೂ ಅಭಿನಂದನೆಗಳು, ಧನ್ಯವಾದಗಳು.
ನಮಸ್ಕಾರ. ಅಶೋಕ್ ರೈಗಳು ಶಾಸಕರಾದ ನಂತರ ಬಹಳ ವೇಗವಾಗಿ ಅವರ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ಮೆಡಿಕಲ್ ಕಾಲೇಜು ಇದು ಆಗ್ತದೆ, ಮಂಜೂರಾಗ್ತದೆ ಅನ್ನುವಂಥದ್ದು ಬಹಳ ಕಷ್ಟ ಇದೆ. ಯಾಕಂದರೆ ಕಳೆದ ಸರ್ತಿಯ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ ಇವರು ಪ್ರಶ್ನೆ ಹಾಕಿದರು, ವಿಧಾನಸಭೆ ನಮ್ಮ ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜಿನ ಪ್ರಸ್ತಾವನೆ ಇದೆಯಲ್ಲ ಅಂತ. ಅದಕ್ಕೆ ಆ ಉತ್ತರ ಕೊಟ್ಟಿದ್ದರು ವೈದ್ಯಕೀಯ ಶಿಕ್ಷಣ ಸಚಿವಾಲಯದಿಂದ, ಅಂಥ ಪ್ರಸ್ತಾವನೆ ನಮ್ಮಲ್ಲಿ ಈಗ ಇಲ್ಲ ಅಂತ. ಆ ಇಲ್ಲ ಅನ್ನುವಂಥದ್ದನ್ನೇ ಮತ್ತೆ ಉಂಟು ಅಂತ ಮಾಡುವ ಹಾಗೆ ಅದನ್ನು ಪರಿವರ್ತನೆ ಮಾಡಿ ಇಡೀ ಸರ್ಕಾರದ ಮೇಲೆ ಅಷ್ಟು ಒತ್ತಡ ತಂದು DK Shivakumar ಅವರ ಮೂಲಕ ಮತ್ತು ಕೂಡ ಸೇರಿ ಅದೆಲ್ಲರ ಮೂಲಕ ಒತ್ತಡ ಸೇರಿ ಮುಖ್ಯಮಂತ್ರಿಗಳಿಗೆ ಒತ್ತಡ ತಂದು ಈಗ ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆಯ ಒಂದು ಪ್ರಮುಖವಾದಂಥ ಹೆಜ್ಜೆಯನ್ನು ಅಶೋಕ್ ರೈಗಳು ಇಡುವಲ್ಲಿ ಯಶಸ್ಸಾಗಿದ್ದಾರೆ. ಈ ಮೆಡಿಕಲ್ ಕಾಲೇಜ್ ಒಂದೇ ಹೇಳುವುದಲ್ಲ, ಈಗ ಮೆಡಿಕಲ್ ಕಾಲೇಜ್ ಪುತ್ತೂರಲ್ಲಿ ಆಗ್ತದೆ. ಅದರೊಟ್ಟಿಗೆ ಹಿಂದೆ ನೋಡಿ, ಈ ಕೋರ್ಟ್, ಜಿಲ್ಲಾ ಹೆಚ್ಚುವರಿ ಸೆಷನ್ಸ್ ಕೋರ್ಟು ಅದು ಪುತ್ತೂರಲ್ಲಿ ಇದೆ, 5ನೇ ಹೆಚ್ಚುವರಿ ನ್ಯಾಯಾಲಯ ಪುತ್ತೂರಲ್ಲಿದೆ. ಆಮೇಲೆ ಈಗ ಪಶುವೈದ್ಯಕೀಯ ಕಾಲೇಜು DV ಸದಾನಂದಗೌಡರ ಸಂದರ್ಭದಲ್ಲಿ ಘೋಷಣೆ ಆಗಿರುವಂಥದ್ದು, ಅದು ಈಗ ಆಗುವಂಥ ಹಂತಕ್ಕೆ ಬಂದಿದೆ. ಈಗಾಗಲೇ ಕಳೆದ ಒಂದೆರಡು ಟರ್ಮಿಂದ ಒಂದು ಪ್ರಯತ್ನ ನಡೀತಾ ಇತ್ತು, SP ಕಚೇರಿಯನ್ನು ಇದಕ್ಕೆ ಮಾಡಬೇಕು ಅಂತ. ಅದೀಗ ಮಂಗಳೂರು ಕೇಂದ್ರ ಏನಿದೆ, ಜಿಲ್ಲಾ ಕೇಂದ್ರ, ಅದು ಇದಾಗಿದೆ, ಏನಾಗಿದೆ, ಕಾರ್ಪೊರೇಟ್ ಕೇಂದ್ರ ಆಗಿ ಹೋಗಿದೆ. ಅದರಿಂದಾಗಿ ಅದನ್ನು ಅಲ್ಲಿ ಅದನ್ನೆಲ್ಲ ಇಲ್ಲಿಗೆ ಮಾಡಬೇಕು, ಅಲ್ಲಿರುವಂಥ SP ಕಚೇರಿಯನ್ನು ನಮ್ಮ ಪುತ್ತೂರಿಗೆ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನ ನಡೀತಾ ಇತ್ತು.
ಪುತ್ತೂರಿಗೆ.
ಆ ಪ್ರಯತ್ನ ಇನ್ನೂ ಕೂಡ ವೇಗ ಬರ್ತದೆ ಅಂತ ನಾವು ಅಂದುಕೊಳ್ಬೇಕು. ಹೀಗೆ ಆಗ್ತಾ ಆಗ್ತಾ ಒಂದೊಂದೇ ಒಂದೊಂದೇ ಆಗ್ತಾ ಇದ್ದ ಹಾಗೆ ಪುತ್ತೂರು ಜಿಲ್ಲಾ ಕೇಂದ್ರ, ಈಗ ವಿಭಾಗ ಕೇಂದ್ರವಾಗಿ ಪುತ್ತೂರು ಇರುವಂಥದ್ದು, ಇನ್ನು ಮುಂದಕ್ಕೆ ಜಿಲ್ಲಾ ಕೇಂದ್ರವಾಗಿ ಬೆಳೆಯುವುದಕ್ಕೆ ಬೇಕಾದ ಎಲ್ಲ ಏನು ಪ್ರಾಥಮಿಕವಾದಂಥ ಕೆಲಸಗಳಿದೆಯಲ್ಲ ಅದು ಆಗ್ತಾ ಆಗ್ತಾ ಹೋಗ್ತದೆ.
ಕೆಲಸ ಮಾಡೋರು ಬೇಕು, MLA.
ಅದು ಎಲ್ಲಿ ಯಾರು ಅಲ್ಲಿ ಜನಪ್ರತಿನಿಧಿಗಳಿದ್ದಾರೆ, ಹೌದು, ಬಹಳ ಆ್ಯಕ್ಟಿವ್ ಆಗಿ ಇವರು ಅಶೋಕ್ ರೈಗಳಿದ್ದಾರೆ, ಬಹಳ ಆ್ಯಕ್ಟಿವ್ ಆಗಿದ್ದಾರೆ.
ಹೌದು ಹೌದು, ಆ್ಯಕ್ಟಿವ್ ಇರಬೇಕು. ಹೌದು ಹೌದು ಹೌದು
ಯಾರು ಜನಪ್ರತಿನಿಧಿಗಳು ನಿಜವಾಗಿ ಮನಸ್ಸು ಮಾಡಿ ಒಂದು ಅಭಿವೃದ್ಧಿಗೆ ಹೊರಟ್ರೆ ಅಲ್ಲಿ ಖಂಡಿತವಾಗಿ ಸಾಧ್ಯ ಆಗ್ತದೆ ಅನ್ನೋದಕ್ಕೆ ಈಗ ಮೆಡಿಕಲ್ ಕಾಲೇಜು ಪುತ್ತೂರಿಗೆ ಮಂಜೂರಾಗ್ತಿರುವಂಥದ್ದೇ ಸಾಕ್ಷಿ.
ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.